ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಅವತ್ತಿಗೆ ಆತನ ಹೆಸರು ಕೇಳಿದ್ರೆ ಶ್ರೀಮಂತರು, ಜಮೀನ್ದಾರರು, ಸಿರಿವಂತರು, ಬ್ರಿಟಿಷರು ನಡುಗಿ ಹೋಗ್ತಿದ್ರು. ಬಡವರ ಶೋಷಿತರ ಪಾಲಿಗೆ ಆಶಾ ಕಿರಣದಂತೆ ಇದ್ದವನು. ಶೋಷಣೆ ಮಾಡುವವರ ಪಾಲಿಗೆ ಆತ ಬಿರುಗಾಳಿಯೇ ಸರಿ. ಬ್ರಿಟಿಷರ ಸಂಪತ್ತನ್ನು ಲೂಟಿ ಹೊಡೆದು ಬ್ರಿಟಿಷರ ನಿದ್ದೆಗೆಡಿಸಿ ಬಡ ಜನರಿಗೆ ಆ ಹಣದಿಂದ ಸಹಾಯ ಮಾಡಿ ಕನ್ನಡಿಗರ ಮನದಲ್ಲಿ ಇಂದಿಗೂ ಉಳಿದಿರುವವನೇ ಕರ್ನಾಟಕದ ರಾಬಿನ್ ಹುಡ್ ಎಂದು ಪ್ರಸಿದ್ಧಿ ಪಡೆದಿದ್ದ ಲಕ್ಷ್ಮಣ ಸಿಂಧೂರ. ಪ್ರಾಯಶಃ ಈತನ ಹೆಸರನ್ನ ಕೇಳಿದಿರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ. ಬಂಧುಗಳೇ, ಇವತ್ತು ನಾವು ಹೇಳೋಕೆ ಹೊರಟಿರೋದು ಕೂಡ ಇಂತಹದ್ದೇ ಕತೆ. ಆತನನ್ನ ಬಿಹಾರದ ರಾಬಿನ್ ಹುಡ್ ಅಂತ ಹೇಳಿ ಕರೀತಾರೆ. ಯಾಕೆ ಆತನನ್ನ ಬಿಹಾರದ ರಾಬಿನ್ ಹುಡ್ ಅಂತ ಕರೀತಾರೆ ಗೊತ್ತೇ? ಸಾಮಾನ್ಯವಾಗಿ ಇಂತಹದ್ದು ಎಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ, ವೆಬ್ ಸೀರೀಸ್ಗಳಲ್ಲಿ, ಇತಿಹಾಸಗಳಲ್ಲಿ ನೋಡಿದ್ದೇವೆ. ಆದರೆ ಇವುಗಳೆಲ್ಲವನ್ನು ಮೀರಿಸುವಂಥ ಕತೆಗೆ ಆತ ಸಾಕ್ಷಿಯಾಗಿದ್ದಾನೆ. ಹಾಗಾದ್ರೆ ಆತ ಮಾಡ್ತಿದ್ದ ಕೆಲಸ ಏನು ಗೊತ್ತಾ? ಈತ ಶ್ರೀಮಂತರು, ಭ್ರಷ್ಟಾಚಾರಿಗಳು, ಸರ್ಕಾರಿ ಉದ್ಯೋಗಿಗಳು, ಗುತ್ತಿಗೆದಾರರು, ರಾಜಕಾರಣಿಗಳ ಮನೆಯಲ್ಲಿ ಕಳ್ಳತನ ಮಾಡಿ ಅದರಿಂದ ಬಂದ ಹಣವನ್ನ ಬಡ ಮಕ್ಕಳ ಶಿಕ್ಷಣಕ್ಕೆ, ರಸ್ತೆ ಮಾಡುವುದಕ್ಕೆ, ಆರೋಗ್ಯಕ್ಕಾಗಿ ಇಂತಹ ಸಾಮಾಜಿಕ ಜವಾಬ್ದಾರಿಗಳಿಗೆ ಹಣವನ್ನ ಮೀಸಲಿಡ್ತಿದ್ದ. Mohammad irfan ಎಂಬ ಈತ ಬಿಹಾರದಲ್ಲಿನ ಜೋಗಿಯ ಎಂಬ ಪುಟ್ಟ ಗ್ರಾಮದ ಯುವಕ. ಈತನ ತಂದೆ ತಾಯಿ ಮೂಲತಃ ಕೃಷಿ ಕುಟುಂಬಕ್ಕೆ ಸೇರಿದ್ದವರು. ಈತ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇದ್ದ. ಅದರದೊಂದು ಘಟನೆ ಆತನನ್ನ ಕಳ್ಳತನಕ್ಕೆ ಇಳಿಸಿಬಿಡುತ್ತೆ. ಈತನ ತಂಗಿ ಮದುವೆ ಮಾಡುವ ಸಂದರ್ಭದಲ್ಲಿ ಗಂಡಿನ ಮನೆಯವರು ವರದಕ್ಷಿಣೆಗಾಗಿ ಈತನ ಬೆನ್ನು ಬಿದ್ದಿರ್ತಾರೆ. ಈತ ಏನೇ ಮಾಡಿದ್ರೂ ಕೂಡ ವರದಕ್ಷಿಣೆ ಹಣ ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈತ ಆಯ್ಕೆ ಮಾಡಿದ್ದು ಕಳ್ಳತನ. ಶ್ರೀಮಂತರ ಮನೆಗಳಲ್ಲಿ ಕಳ್ಳತನ ಮಾಡಿ ಆತನ ತಂಗಿಯ ಮದುವೆಯನ್ನ ಮಾಡ್ತಾನೆ. ಅದಾದ ನಂತರ ಯೋಚಿಸಿದ ಇವನು ತನ್ನ ತಂಗಿಯಂತೆ ಅದೆಷ್ಟೋ ಜನರು ವರದಕ್ಷಿಣೆ ಪಿಡುಗಿನಿಂದ ನರಳುತ್ತಾ ಇರ್ತಾರೆ, ಅವರಿಗೂ ಕೂಡ ಸಹಾಯ ಮಾಡಬೇಕೆನ್ನುವ ಮನಸ್ಸನ್ನ ಮಾಡ್ತಾನೆ. ಬಡವರ ಮನೆಗೆ, ನಿರ್ಗತಿಕರ ಮನೆಗೆ ಕನ್ನ ಹಾಕಬಾರ್ದು ಎಂದು ನಿರ್ಧರಿಸ್ತಾನೆ. ಭ್ರಷ್ಟಾಚಾರಿಗಳು, ಲಂಚ ತೆಗೆದುಕೊಳ್ಳುವವರು, ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳ ಮನೆಯಲ್ಲಿ ಕದಿಬೇಕು ಎಂದು ನಿರ್ಧರಿಸಿ ಅದೇ ಪ್ರಕಾರವಾಗಿ ಕಳ್ಳತನ ಮಾಡೋದು, ಬಡ ಜನರಿಗೆ ಸಹಾಯ ಮಾಡೋದನ್ನೇ ಆತ ಕಾಯಕವನ್ನಾಗಿ ಮಾಡಿಕೊಂಡು ಬಿಡ್ತಾನೆ. ದೆಹಲಿ, ಪುಣೆ, ಮುಂಬೈ, ಚೆನ್ನೈ, ಬೆಂಗಳೂರು ಸೇರಿದಂತೆ ಎಲ್ಲ ಕಡೆ ಕಳ್ಳತನ ಮಾಡಿ ತನ್ನ ಊರಿನ ಜನರಿಗೆ ಸಹಾಯ ಮಾಡುತ್ತಾ ಚಿಕ್ಕ ಪುಟ್ಟ ಹಳ್ಳಿಗಳಿಗೆ ರಸ್ತೆಯನ್ನು ಹಾಕಿಸುವಂಥದ್ದು, ಶಿಕ್ಷಣಕ್ಕೆ ಹಣ ಇಲ್ಲದವರಿಗೆ ಹಣವನ್ನು ನೀಡುವಂಥದ್ದು, ವರದಕ್ಷಿಣೆ ಸಮಸ್ಯೆ ಎದುರಿಸುತ್ತಿರುವಂತಹವರಿಗೆ ಹಣವನ್ನು ನೀಡುವಂಥದ್ದು, ಹೀಗೆ ಎಲ್ಲರಿಗೂ ಕೂಡ ಸಹಾಯ ಮಾಡುತ್ತಾ ಈತ ರಾಬಿನ್ ಹುಡ್, ಉಜಾಲ ಎಂದು ಪ್ರಸಿದ್ಧಿಯನ್ನ ಪಡಿತಾನೆ. ಇಷ್ಟೆಲ್ಲ ಮಾಡುತ್ತಿದ್ದ ಈತನನ್ನ ಸ್ವಗ್ರಾಮದಲ್ಲೇ ಪೊಲೀಸರು ಬಂಧಿಸಲು ಮುಂದಾಗ್ತಾರೆ. ಆದರೆ ಅಲ್ಲಿನ ಗ್ರಾಮದ ಜನರು ಈತನನ್ನ ಬಂಧಿಸಲು ಸಹ ಬಿಡೋದೇ ಇಲ್ಲ. ಈತನ ಕತೆ ಕೇಳಿ ಪೊಲೀಸರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಪೊಲೀಸರು ಈತನನ್ನ ಬಂಧಿಸ್ತಾರೆ. ಅಲ್ಲಿಂದ ಜೈಲು ಅವನಿಗೆ ಅತಿಥಿ ಗೃಹವಾಗಿಬಿಡುತ್ತೆ.
ಈತನ ವಿರುದ್ಧ ಆರು ರಾಜ್ಯಗಳಲ್ಲಿ ಹತ್ತೊಂಬತ್ತಕ್ಕೂ ಹೆಚ್ಚು ಪ್ರಕರಣಗಳಿವೆ. ಇತ್ತೀಚೆಗೆ ರಾಬಿನ್ ಹುಡ್ ನಿರ್ದೇಶಕ ಜೋಶಿಯವರ ಮನೆಯಲ್ಲಿ ಕದಿಯಲು ಪ್ರಯತ್ನಿಸ್ತಾನೆ, ವಿಫಲವಾಗುತ್ತೆ. ಕೊಚ್ಚಿಯಿಂದ ತಪ್ಪಿಸಿಕೊಂಡ ಇವನು ಕರ್ನಾಟಕಕ್ಕೆ ಬರ್ತಾನೆ. ಆತ ಕರ್ನಾಟಕಕ್ಕೆ ಬಂದ ಹದಿನೈದು ಗಂಟೆ ಒಳಗಾಗಿ ಉಡುಪಿಯಲ್ಲಿ ಆತನನ್ನ ಬಂಧಿಸಲಾಗುತ್ತೆ. ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೂ ಕೂಡ ಕಳಿಸಲಾಗುತ್ತೆ. ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿನೇಳರಲ್ಲಿ ಅಪರಾಧವನ್ನ ಮಾಡಿದ್ದಾಗ ದೆಹಲಿಯ ಪೊಲೀಸರು ಕೂಡ ಈತನನ್ನ ಬಂಧಿಸಿರ್ತಾರೆ. ಹೀಗೆ ಸಾಲು ಸಾಲು ಕಳ್ಳತನ ಪ್ರಕರಣದಲ್ಲಿ ಆತ ಭಾಗಿಯಾಗಿದ್ದರೂ ಕೂಡ ಸಮಾಜಮುಖಿ ಕೆಲಸಗಳನ್ನ ಇಂದಿಗೂ ಕೂಡ ಆತ ನಿಲ್ಲಿಸಿಲ್ಲ. ಈತ ಐಷಾರಾಮಿ ಬದುಕನ್ನ ನಡೆಸ್ತಿದ್ದ. ಹೋಟೆಲ್ಗಳಿಗೆ ಹೋದ್ರೆ ಸಾವಿರ ಸಾವಿರ ಟಿಪ್ಸ್ಗಳನ್ನ ಕೊಡ್ತಾ ಇದ್ದ. ಇಂತಹ ಐಷಾರಾಮಿ ಬದುಕಿನ ಜೊತೆಗೆ ಸಮಾಜದಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ರಸ್ತೆಗಳನ್ನ ಮಾಡಿಸಿ, ಆರೋಗ್ಯ ಶಿಬಿರಗಳನ್ನ ಮಾಡಿಸಿ ಕೋಟಿಗಟ್ಟಲೆ ಹಣವನ್ನ ಜನರಿಗಾಗಿ ಖರ್ಚು ಮಾಡುತ್ತಿದ್ದವನನ್ನ ಕಳ್ಳ ಎನ್ನಬೇಕಾ ಅಥವಾ ಹೀರೋ ಎನ್ನಬೇಕಾ ಎಂಬುದನ್ನ ನೀವೇ ಕಮೆಂಟ್ ಮಾಡಿ ಎಂದು ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.